ಇದು ಹುಟ್ಟಿ ಬಂದೊಮ್ಮೆ ಶ್ರೀಶೈಲಕ್ಕ ನಡೆರಿ. ಹನುಮಂತ ವೀರಪ್ಪ ಕೊಟ್ಗಿ ಇವರು ಹಾಡಿರುವ ಹುಟ್ಟಿ ಬಂದೊಮ್ಮೆ ಶ್ರೀಶೈಲಕ್ಕ ನಡೆರಿ. ಈ ಹಾಡನ್ನು ಪ್ರತಿಯೊಬ್ಬರು ಕೇಳಿ ಆನಂದಿಸಿ. ಸಾಲಿ ಕಲಿಯದ ಹನುಮಂತ ವೀರಪ್ಪ ಕೊಟ್ಗಿ ಇವರು ಸಾಕಷ್ಟು ಭಕ್ತಿ ಗೀತೆಗಳನ್ನು ಹಾಡಿದ್ದು, ಇನ್ನೂ ಬೇರೆ ಬೇರೆ ರೀತಿಯ ಹಾಡುಗಳನ್ನು ಸಹಿತ ಹಾಡಿದ್ದು. ಈ ಹಾಡುಗಳನ್ನು ಕೇಳಿ ಆನಂದಿಸಿ, ಆಶೀರ್ವದಿಸಿ. ಈ ಹಾಡು ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಪ್ರತಿಯೊಬ್ಬ ಶ್ರೀಶೈಲ ಮಲ್ಲಿಕಾರ್ಜುನ ಭಕ್ತಾದಿಗಳು ಈ ಹಾಡನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೇಬೇಕು. ಆ ಶ್ರೀಶೈಲ ಮಲ್ಲಿಕಾರ್ಜುನನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತದೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಹುಟ್ಟಿ ಬಂದೊಮ್ಮೆ ಶ್ರೀಶೈಲಕ ನಡಿರಿ, ಹುಟ್ಟಿ ಬಂದೊಮ್ಮೆ ಶ್ರೀಶೈಲಕ ನಡಿರಿ, ಕಟ್ಟ ಕಡಿಗೆ ಮಲ್ಲೇಶಾನ ಕೂಡ್ರಿ, ಕಟ್ಟ ಕಡಿಗೆ ಮಲ್ಲೇಶಾನ ಕೂಡ್ರಿ. ಹುಟ್ಟಿ ಬಂದೊಮ್ಮೆ ಶ್ರೀಶೈಲಕ ನಡಿರಿ, ಕಟ್ಟ ಕಡಿಗೆ ಮಲ್ಲೇಶಾನ ಕೂಡ್ರಿ.
ಹುಟ್ಟಿ ಬಂದೊಮ್ಮೆ ಶ್ರೀಶೈಲ್ಕ ನಡಿರಿ, ಕಟ್ಟ ಕಡಿಗೆ ಮಲ್ಲೇಶನ ಗುಡಿರಿ.
ಹಚ್ಚಿ ಹನಿಗಂಧ ಈ ಭೂತೆ ಬಡಿರಿ, ಹಚ್ಚಿ ಹನಿಗಂಧ ಈ ಭೂತಿ ಬಡಿರಿ, ಸ್ವಚ್ಛ ಬಾಯಿಂದ ಶಿವ ಮಂತ್ರ ನುಡಿರಿ, ಸ್ವಚ್ಛ ಬಾಯಿಂದ ಶಿವ ಮಂತ್ರ ನುಡಿರಿ. ನಿತ್ಯ ನೆಹದಂದ ಅದರಂತೆ ನಡಿರಿ, ನಿತ್ಯ ನೆಹದಿಂದ ಅದರಂತೆ ನಡಿರಿ, ಕಟ್ಟ ಕಡಿಗೆ ಮಲ್ಲೇಶಾನ ಕೂಡ್ರಿ.
ಹುಟ್ಟಿ ಬಂದೊಮ್ಮೆ ಶ್ರೀಶೈಲ್ಕ ನಡಿರಿ, ಕಟ್ಟ ಕಡಿಗೆ ಮಲ್ಲೇಶನ ಗುಡಿರಿ.
ಆರೋ ಬೆಟ್ಟವ ಏರು ಕಲ್ಲ ಪಡಿರಿ, ಯಾರೋ ಆರೋ ಬೆಟ್ಟವ ಏರು ಕಲ್ಲ ಪಡಿರಿ, ಏರ ಏರುವಾಗ ಕಂಬಿ ಜೋಕ್ಯ ಹಿಡೀರಿ. ಏರ ಏರುವಾಗ ಕಂಬಿ ಜೋಕ್ಯ ಹಿಡೀರಿ. ಹೋಗೆ ಮಲ್ಲೇಶ ಅನ್ನೋತ ನಡೆರಿ, ಕಟ್ಟ ಕಡಿಗೆ ಮಲ್ಲೇಶನ ಕೂಡ್ರಿ.
ಹುಟ್ಟಿ ಬಂದೊಮ್ಮೆ ಶ್ರೀಶೈಲ್ ಕನ್ನಡಿರಿ, ಕಟ್ಟ ಕಡಿಗೆ ಮಲ್ಲೇಶನ ಗುಡಿರಿ.
ಅಂಬಲಿ ಹಳ್ಳ ಭೀಮನ ಕೊಳ್ಳ ಕತಾಡಿರಿ, ಅಂಬಲಿ ಹಳ್ಳ ಭೀಮನ ಕೊಳ್ಳ ಕತಾಡಿರಿ. ಒಬ್ಬರ ಕೈಗಳ ಒಬ್ಬರ ನೀವು ಹಿಡೀರಿ. ಕಟ್ಟ ಕಡಿಗೊಮ್ಮೆ ಮಲ್ಲೇಶನ ಕೂಡ್ರಿ. ಹುಟ್ಟಿ ಬಂದೊಮ್ಮೆ ಶ್ರೀಶೈಲಕ ನಡಿರಿ, ಕಟ್ಟ ಕಡಿಗೆ ಮಲ್ಲೇಶನ ಕೂಡ್ರಿ.
ಹುಟ್ಟಿ ಬಂದೊಮ್ಮೆ ಶ್ರೀಶೈಲ್ ಕನ್ನಡಿರಿ, ಕಟ್ಟ ಕಡಿಗೆ ಮಲ್ಲೇಶನ ಗುಡಿರಿ.
ಆತ್ಮ ಅರಿತು ವಡಕೇಶ್ವರಗ ನಡಿರಿ, ಆತ್ಮ ಅರಿತು ವಡಕೇಶ್ವರಗ ನಡಿರಿ. ಶಿಖರೇಶ್ವರಕ ನೀವು ಶಿರಬಾಗಿ ನಡಿರಿ, ಶಿಖರೇಶ್ವರಕ ನೀವು ಶಿರಬಾಗಿ ನೀವು ನಡಿರಿ. ಕಟ್ಟ ಕಡಿಗೊಮ್ಮೆ ಮಲ್ಲೇಶನ ಕೂಡ್ರಿ. ಹುಟ್ಟಿ ಬಂದೊಮ್ಮೆ ಶ್ರೀಶೈಲಕ ನಡಿರಿ, ಕಟ್ಟ ಕಡಿಗೆ ಮಲ್ಲೇಶನ ಕೂಡ್ರಿ.
ಹುಟ್ಟಿ ಬಂದೊಮ್ಮೆ ಶ್ರೀಶೈಲ್ ಕನ್ನಡಿರಿ, ಕಟ್ಟ ಕಡಿಗೆ ಮಲ್ಲೇಶನ ಗುಡಿರಿ.
ಆತ್ಮ ಅರಿತು ವಡಕೇಶ್ವರಗ ನಡಿರಿ, ಶಿಖರೇಶ್ವರಕ ನೀವು ಶಿರಬಾಗಿ ನೀವು ನಡಿರಿ. ಮಲ್ಲಿಕಾರ್ಜುನನ ಮಹಾಮಂತ್ರ ನೋಡಿರಿ, ಮಲ್ಲಿಕಾರ್ಜುನನ ಮಹಾಮಂತ್ರ ನೋಡಿರಿ. ಕಟ್ಟ ಕಡಿಗೆ ಮಲ್ಲೇಶನ ಕೂಡ್ರಿ.
ಹುಟ್ಟಿ ಬಂದೊಮ್ಮೆ ಶ್ರೀಶೈಲ್ ಕನ್ನಡಿರಿ, ಕಟ್ಟ ಕಡೆಗೆ ಮಲ್ಲೇಶನ ಗುಡಿರಿ.
ಮೇಲ್ಗಿರಿ ವಾಸ ಮಲ್ಲೇಶನ ನೆನೆರಿ, ಮೇಲ್ಗಿರಿ ವಾಸ ಮಲ್ಲೇಶಾನ ನೆನೆರಿ, ಕೈಲಾಸ ಬಾಗಿಲಕ ಕೈಯ ನೀವು ಮುಗಿರಿ. ಪಾತಾಳ ಗಂಗೆಯ ಪರತೀರ್ಥ ಕುಡಿರಿ, ಕಟ್ಟ ಕಡಿಗೆ ಮಲ್ಲೇಶಾನ ಗುಡಿರಿ.
ಹುಟ್ಟಿ ಬಂದೊಮ್ಮೆ ಶ್ರೀಶೈಲ್ ಕನ್ನಡಿರಿ, ಕಟ್ಟ ಕಡೆಗೆ ಶ್ರೀ ಮಲ್ಲೇಶನ ಗುಡಿರಿ.
ಸಣ್ಣ ಸಾಗರ ಆತನೆಯ ಕಡಿಗೆ ಹೊನ್ನ ಗೊಲಗೇರಿ ಮುತ್ತನ ಲಡಿರಿ. ಮುಂದೆ ಸಾತಯ್ಯ ಹೇಳಿದಂಗ ನಡಿರಿ, ಮುಂದೆ ಸಾತಯ್ಯ ಹೇಳಿದಂಗ ನಡಿರಿ, ಕಟ್ಟ ಕಡಿಗೆ.